Hi friends, ನಮಸ್ಕಾರ ಎಲ್ರಿಗೂ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome to my another video. So ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ, ಇವತ್ತಿನ ದಿನ ನಂಗೆ ತುಂಬಾನೇ ಸ್ಪೆಷಲ್ ಡೇ ಅಂತ ಹೇಳ್ಬೋದು. ಸೊ ನಮ್ಮ ಮದುವೆ ಆಗಿದಂತ ದಿನ ಇವತ್ತು, ನಮ್ಮ Wedding Anniversary. ಇವತ್ತು ಹೋಲ್ ಡೇ ಏನೆಲ್ಲ ನಡೀತು ಅನ್ನೋದನ್ನ ಚಿಕ್ಕ ಚಿಕ್ಕದಾಗಿ ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ತಾ ಹೋಗಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೇ ಟ್ವೆಂಟಿ ಥರ್ಡ್ ನಮ್ಮ ಮದುವೆ ಆದಂತ ದಿನ. ಇವತ್ತಿಗೆ ಭರ್ತಿ ಹದಿಮೂರು ವರ್ಷ ಕಂಪ್ಲೀಟ್ ಆಯ್ತು, ಹದಿನಾಲ್ಕನೇ ವರ್ಷಕ್ಕೆ ಕಾಲಿಡ್ತಾ ಇದೀವಿ. ಸೊ ಬೆಳಗ್ಗೆ ಬೇಗನೆ ಎದ್ದು ಪೂಜೆ ಎಲ್ಲ ಮುಗಿಸ್ದೆ. ರೆಗ್ಯುಲರ್ ಪೂಜೆನೆ. ಸ್ಪೆಷಲ್ ಡೇ ಅಂತ ಹೇಳ್ಬಿಟ್ಟು ದೇವ್ರ ಪೂಜೆಲೂ ಏನು ನಾನೇನು ಸ್ಪೆಷಲ್ ಆಗಿ ಮಾಡೋದಿಲ್ಲ. ಸೊ ಒಂದಷ್ಟು ಪ್ರಾರ್ಥನೆಗಳನ್ನ ಮಾಡ್ಕೊಂಡಿದ್ದಾಯ್ತು. ಸೊ ನಾನು ಯಾವಾಗ್ಲೂ ಬೇಡ್ಕೊಳ್ಳೋದಿಷ್ಟೇ, ಯಾವಾಗ್ಲೂ ಇದೇ ರೀತಿಯಾಗಿ ಖುಷಿ ಖುಷಿಯಾಗಿರೋ ತರ ಮಾಡು ಅಂತ. ಸೊ ಸಣ್ಣ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಬರ್ತಾನೆ ಇರ್ತವೆ. ಸೊ ಎಲ್ಲರ ಮನೇಲೂ ಇದ್ದೇ ಇರುತ್ತಲ್ವಾ. ಗಂಡ ಹೆಂಡತಿ ಅಂತ ಅಂದ್ಮೇಲೆ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದೇ ಜೀವನ. ಸೊ ಬರೀ ಗಂಡ ಅಷ್ಟೇ ಅಲ್ಲ, ಹೆಂಡತಿ ಅಷ್ಟೇ ಅಲ್ಲ, ಇಬ್ರು ಒಬ್ರಿಗೊಬ್ರು ಹೊಂದಾಣಿಕೆ ಮಾಡ್ಕೊಂಡು ಹೋಗೋದೇ ಜೀವನ. ಇವತ್ತು ಹೋಲ್ ಡೇ ಸ್ವಲ್ಪ ಹೆಕ್ಟಿಕ್ ಡೇ ಅಂತಾನೆ ಹೇಳ್ಬೋದು. Because ಬೆಳಗ್ಗೆ ನಾನು ಇವತ್ತು ಬ್ರೇಕ್ಫಾಸ್ಟ್ಗೆ ಇಡ್ಲಿ ಮಾಡೋಣ ಅಂತ ಅನ್ಕೊಂಡೆ, ಚಟ್ನಿ ಮಾಡೋಣ ಅಂತ ಹೇಳಿ ಚಟ್ನಿಗೆ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿಟ್ಕೊಂಡು ನೋಡಿದ್ರೆ ಕರೆಂಟೇ ಇಲ್ಲ. Because ನಮ್ಮ ಅಪಾರ್ಟ್ಮೆಂಟ್ ಅಲ್ಲಿ ಮೀಟರ್ ಬೋರ್ಡ್ಸ್ ಎಲ್ಲ ಸುಟ್ಟು ಹೋಗಿತ್ತು. ಬೆಳಗ್ಗೆ ಬೆಳಗ್ಗೆನೆ ತುಂಬಾನೇ ಪ್ರಾಬ್ಲಮ್ ಆಯ್ತು ಇವತ್ತು ಹೋಲ್ ಡೇ ಅಂತಾನೆ ಹೇಳ್ಬೋದು. ಬೆಳಗ್ಗೆಯಿಂದ ಆಲ್ಮೋಸ್ಟ್ ಸಂಜೆವರೆಗೂ ಪವರ್ ಇರ್ಲಿಲ್ಲ. ಇನ್ನ ಇವತ್ತು ಹೋಲ್ ಡೇ ಕರೆಂಟ್ ಬರಲ್ಲ ಅಂತ ಗೊತ್ತಾದ್ಮೇಲೆ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಇಡ್ಲಿಗೆ ಸಾಂಬಾರ್ ಪ್ರಿಪೇರ್ ಮಾಡಿದೆ. ಯೂಶುವಲ್ ಆಗಿ ನಾನು ಇಡ್ಲಿ ಅಥವಾ ದೋಸೆ ಏನೇ ಮಾಡಿದ್ರು ನಾನು ಒಂದೇ ಸಾಂಬಾರು ಇಲ್ಲ ಚಟ್ನಿ ಇಲ್ಲ ಪಲ್ಯ ಏನಾದ್ರೂ ಒಂದೇ ಪ್ರಿಪೇರ್ ಮಾಡ್ಕೊಳ್ತೀನಿ. ಎರಡ್ ಮೂರೆಲ್ಲ ಪ್ರಿಪೇರ್ ಮಾಡೋದಿಲ್ಲ. ಸ್ಕಂದನ್ನು ಕೂಡ ಬೇಗ ಎಬ್ಬರಿಸಿರ್ತೀನಿ, ಸ್ಕೂಲಿಗೆ ಕಳಿಸ್ಬೇಕಲ್ಲ, ಹಾಗಾಗಿ ಅವನ್ನ ಮಾತಾಡಿಸ್ತಾ ಮಾತಾಡಿಸ್ತಾನೆ ಅಡಿಗೆ ಮನೇಲಿ ಕೆಲಸಗಳನ್ನ ಮಾಡ್ಕೊಳ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಮೊಬೈಲ್ನ ಚಾರ್ಜಿಗೆ ಹಾಕೋದ್ ಕೂಡ ಮರ್ತ್ಬಿಟ್ಟೆ. ಹಾಗಾಗಿ ಚಾರ್ಜಿಂಗ್ ಪಾಯಿಂಟ್ ಕೂಡ ಸ್ವಲ್ಪ ಕಮ್ಮಿನೇ ಇತ್ತು. ಅದರಲ್ಲೂ ಸ್ಕಂದ ಟಿವಿ ಆನ್ ಮಾಡ್ಕೊಡು ಇಲ್ಲ ಮೊಬೈಲ್ ಕೊಡು ಅಂತ ಹೇಳ್ತಾ ಇದ್ದ.
ಏನ್ ಬೇಕು ಏನ್ ಬೇಕು? ನನಗೆ ಮೊಬೈಲ್ ಕೊಡಲ್ಲ ಇವತ್ತು, ಇಡೀ ದಿನ ಕರೆಂಟ್ ಇರಲ್ಲ ಅಂತೆ, ಹೋಗು. ಹ್ಮ್ ಮೀಟರ್ ಬೋರ್ಡ್ ಸುಟ್ಟೋಗಿದೆ ಅಂತ. ಜನರೇಟರ್ ವರ್ಕ್ ಆಗಲ್ಲ, ಯಾವ್ದು ವರ್ಕ್ ಆಗಲ್ಲ, ಮೀಟರ್ ಬೋರ್ಡ್ ಸುಟ್ಟೋಗಿದೆ ಅಂತೆ.
ನಮ್ಮಿಬ್ರಿಗೂ ಬಾಸುಂದಿ ಅಂದ್ರೆ ತುಂಬಾನೇ ಇಷ್ಟ. ಸೊ ಹಾಗಾಗಿ ಹಿಂದಿನ ದಿನನೇ ನಾನು ಮಿಲ್ಕ್ ಪೌಡರ್ ಬಾಸುಂದಿನ ಪ್ರಿಪೇರ್ ಮಾಡಿಟ್ಟಿದ್ದೆ. ಈ ಒಂದು ವಿಡಿಯೋನ ನಾನು ಆಲ್ರೆಡಿ ಯೂಟ್ಯೂಬ್ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇನ್ನು ಈ ತರ ಆನಿವರ್ಸರಿಗಳು, ಬರ್ಡೇಗಳು ಅಂತ ಬಂದಾಗೆಲ್ಲ ಹಸ್ಬೆಂಡ್ ರಜಾ ಹಾಕೋದಿಲ್ಲ. ರಜಾ ಹಾಕ್ಬಿಟ್ಟು ಅಲ್ಲಿ ಇಲ್ಲಿ ಸುತ್ತಕ್ ಹೋಗೋದು ಅಥವಾ ಮನೇಲೆ ಜೊತೆಲಿ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತ ಯಾವತ್ತೂ ಮಾಡಿಲ್ಲ. ಇಬ್ರೇ ಇದ್ದಾಗ ಅಲ್ಲಿ ಇಲ್ಲಿ ವೆಕೇಶನ್ ಟ್ರಿಪ್ ಹೋಗ್ತಾ ಇದ್ವಿ. ಸ್ಕಂದ ಹುಟ್ಟಿದ್ಮೇಲೆ ಪೂರ್ತಿ ಸ್ಟಾಪ್ ಆಗ್ಬಿಟ್ಟಿದೆ ಅಂತಾನೆ ಹೇಳ್ಬೋದು.
ಕಲರ್ ಬೇರೆ ಆಗ್ಬಿಟ್ಟೈತೆ.
Happy anniversary. Thank you.
ಯಾಕೋ ಇವತ್ತು ಸ್ವಲ್ಪ ಜಾಸ್ತಿನೇ Emotion ಆಗ್ಬಿಟ್ಟೆ ನಾನು, ಗೊತ್ತಿಲ್ಲ ಏನ್ ರೀಸನ್ ಅಂತ. ಒಂದು ಹೆಣ್ಣಿನ ಮದುವೆ ನಂತರದ ಜೀವನ ಭವಿಷ್ಯ ಏನಿದೆ ಅದರ ನಿರ್ಧಾರ ಆಗೋದು ಆಕೆ ಮದುವೆ ಆಗುವಂತ ಗಂಡನ ಮೇಲೆ ಡಿಪೆಂಡ್ ಆಗಿರುತ್ತಂತೆ. ಸೊ ಈ ಒಂದು ವಿಚಾರದಲ್ಲಿ ಹೇಳ್ಬೇಕು ಅಂತ ಅಂದ್ರೆ ನಾನು ತುಂಬಾ ಲಕ್ಕಿ ಅಂತಾನೆ ಹೇಳ್ಬೋದು. ಸೊ ನನ್ನ ಲೈಫಲ್ಲಿ ನಾನು ಯಾವತ್ತೂ ಇದೇ ತರ ಗಂಡ ಬೇಕು, ನಾನು ಇಂಥದ್ದೇ ಲೈಫ್ ಲೀಡ್ ಮಾಡ್ಬೇಕು ಅಂತ ಯಾವತ್ತೂ ಆಸೆ ಕನಸುಗಳನ್ನ ಇಟ್ಕೊಂಡೋಳಲ್ಲ. ಸೊ ಯಾವ್ದನ್ನು ಎಕ್ಸ್ಪೆಕ್ಟೇ ಮಾಡದೆ ಸಿಕ್ಕಿರುವಂತ ಜೀವನ ನಂದು, ಅದನ್ನ ನಾನು ಅದೆಷ್ಟು ಜೋಪಾನ ಮಾಡ್ಕೊಳ್ತಾ ಇದ್ದೀನಿ ಅಂತ ಅಂದ್ರೆ ಅದು ನನಗ್ ಮಾತ್ರನೇ ಗೊತ್ತು. ಎಷ್ಟೋ ಹೆಣ್ಮಕ್ಳು ಮದುವೆ ನಂತರ ಗಂಡನ ಮನೆಗೆ ಹೋದ್ಮೇಲೆ ಒಂದಷ್ಟು ಸಣ್ಣ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಇದ್ದೇ ಇರುತ್ತೆ. ಅಂತ ಸಿಚುಯೇಷನ್ ನ ಎಲ್ಲ ಹೆಣ್ಮಕ್ಳು ಒಂದಲ್ಲ ಒಂದ್ ರೀತಿ ಫೇಸ್ ಮಾಡಿರ್ತಾರೆ. ಸೊ ಅದನ್ನ ಅಲ್ಲಲ್ಲೇ ಬಿಟ್ಟು ಮೂವ್ ಆನ್ ಆಗ್ಬೇಕು ಅಂತಾನೆ ಹೇಳ್ತೀನಿ. ಇನ್ನು ಕೆಲವೊಂದಷ್ಟು ದೊಡ್ಡ ದೊಡ್ಡ ಸಮಸ್ಯೆಗಳಿರುತ್ತೆ, ಅದನ್ನ ಗಂಡ ಹೆಂಡತಿ ಇಬ್ರು ಕೂತ್ಕೊಂಡು ಮಾತಾಡಿದ್ರೆ ಸಮಸ್ಯೆಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಸೊ ಸಮಸ್ಯೆ ಅಂತ ಇದ್ಮೇಲೆ ಪರಿಹಾರ ಇದ್ದೇ ಇರುತ್ತೆ. ಮನುಷ್ಯ ಅಂತ ಅಂದ್ಮೇಲೆ ತಪ್ಪುಗಳನ್ನ ಮಾಡ್ತಾನೆ. ನನ್ನ ಕಡೆಯಿಂದನೂ ಕೆಲವೊಂದಷ್ಟು ತಪ್ಪುಗಳು ಆಗ್ತಾ ಇರುತ್ತೆ. ಅದೆಲ್ಲದಕ್ಕೂ ಇವತ್ತು ಹಸ್ಬೆಂಡ್ ಹತ್ರ ಸಾರಿ ಕೇಳಿದೆ. ಹಾಗೆ ನನಗೆ ಇಂಥ ಒಂದು ಒಳ್ಳೆ ಜೀವನನ ಕೊಟ್ಟಿದ್ದಕ್ಕೆ thank you ಕೂಡ ಹೇಳ್ದೆ. ನನ್ನ ಬಿಫೋರ್ ಮ್ಯಾರೇಜ್ಗೂ ಆಫ್ಟರ್ ಮ್ಯಾರೇಜ್ಗೂ ನನ್ನ ಒಂದು ಲೈಫ್ ಸ್ಟೈಲ್ ಏನಿದೆ ಅದು ತುಂಬಾನೇ ಡಿಫ್ರೆಂಟ್ ಆಗಿದೆ. ಸೊ ನನ್ನ ಕಡೆಯಿಂದ ತಪ್ಪೇ ಆಗಲ್ಲ, ನಾನು ತಪ್ಪೇ ಮಾಡಲ್ಲ ಅಂತ ಏನಿಲ್ಲ. ನಾನು ಸ್ವಲ್ಪ ಶಾರ್ಟ್ ಟೆಂಪರು, ಮುಂಗೋಪ ಜಾಸ್ತಿ, ಅವಾಗ ಅವಾಗ ರೇಗ್ತಾ ಇರ್ತೀನಿ. ಹಸ್ಬೆಂಡು ತುಂಬಾನೇ ಕಾಮ್ ಆಗಿರ್ತಾರೆ. ಸಣ್ಣ ಪುಟ್ಟ ವಿಚಾರಕ್ಕೂ ಸ್ವಲ್ಪ ತಲೆ ಕೆಡಿಸ್ಕೊಂಡು ಜಾಸ್ತಿನೇ ಸೀರಿಯಸ್ ಆಗ್ಬಿಡ್ತೀನಿ. ಅಂತ ಟೈಮಲ್ಲಿ ಹಸ್ಬೆಂಡು ನನಗೆ ಎಲ್ಲದನ್ನು ತಿಳಿಸಿ ಹೇಳಿ ನನ್ನ ರೇಗಿಸ್ಕೊಂಡು ನನ್ನ ಆದಷ್ಟು ನಗ್ಸಕ್ಕೆ ಟ್ರೈ ಮಾಡ್ತಾರೆ. ಸೊ ಅವ್ರು ಯಾವುದೇ ವಿಚಾರನೂ ಅಷ್ಟು ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ಸೊ ಯಜಮಾನ್ರು ಕೂಡ ಬ್ರೇಕ್ಫಾಸ್ಟ್ ನ ಮುಗಿಸಿ ಆಫೀಸಿಗೆ ಹೊರಟ್ರು. ಇನ್ನು ನಾನು ಸ್ಕಂದನ್ಗೆ ಬ್ರೇಕ್ಫಾಸ್ಟ್ ಮುಗಿಸಿ ರೆಡಿ ಮಾಡಿಸಿ, ನಾನು ಕೂಡ ಬ್ರೇಕ್ಫಾಸ್ಟ್ ಮುಗಿಸಿ ಅವನ್ನ ಸ್ಕೂಲಿಗೆ ಬಿಟ್ಟು ಆನ್ the way ನಮ್ಮ ಮನೆ ಹತ್ರನೇ ರಾಘವೇಂದ್ರ ಸ್ವಾಮಿಗಳ ಮಠ ಇದೆ. ಇವತ್ತು ಬುದ್ಧ ಪೂರ್ಣಿಮೆ ಇತ್ತು. ಸೊ ಪೂಜೆ ಕೊಡೋಣ ಅಂತ ಅನ್ಕೊಂಡ್ವಿ, ಗಡಿ ಬಿಡಿಲಿ ಅದು ಕೂಡ ಮರ್ತೋಯ್ತು. ಯೂಶಲಿ ಗಂಡ ಹೆಂಡತಿ ಜೊತೆಗೆ ಹೋಗಿ ಕೆಲವೊಂದಷ್ಟು ಅರ್ಚನೆ ಪೂಜೆ ಎಲ್ಲ ಮಾಡಿಸ್ಕೊಂಡ್ ಬರ್ತಾರೆ. ನಾವು ಅದನ್ನ ಯಾವತ್ತೂ ಫಾಲೋ ಮಾಡಿಲ್ಲ. ಸ್ಕಂದನ ಸ್ಕೂಲಿಗೆ ಬಿಟ್ಟು ಇನ್ನ ಟೈಮ್ ಇದೆ ಅಲ್ಲ ಅಂತ ಹೇಳ್ಬಿಟ್ಟು ನಾನೇ ಇವತ್ತು ರಾಯರ ಮಠಕ್ಕೆ ಹೋಗಿದ್ದೆ. ಸೊ ಗುರುವಾರ ಬುದ್ಧ ಪೂರ್ಣಿಮೆ ಇತ್ತು, ಹಾಗಾಗಿ ಇಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಮಾಡಿದ್ರು. ರಾಯರ ಮಠಕ್ಕೆ ಹೋಗಿ ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡಿದ್ದು ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಅಂತ ಅನ್ನಿಸ್ತಾ ಇತ್ತು. ಸುಮಾರು ಹೊತ್ತು ಅಲ್ಲೇ ಕೂತಿದ್ದೆ. ಸ್ಕಂದನ ಸ್ಕೂಲಿಗೆ ಬಿಟ್ಟು ನಾನು ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬಂದಾಗ ಆಲ್ಮೋಸ್ಟ್ ಹನ್ನೊಂದುವರೆ ಆಗ್ತಾ ಇತ್ತು. ಇನ್ನು ಸುಮಾರು ಕೆಲಸಗಳ ಬ್ಯಾಲೆನ್ಸ್ ಇತ್ತು. ಬೆಳಗ್ಗೆಯಿಂದ ತುಂಬಾನೇ Anniversary ವಿಶ್ಗಳು ಬಂದಿತ್ತು. ಸೊ ಯಾರಿಗೂ ರಿಪ್ಲೈ ಕೊಟ್ಟಿರ್ಲಿಲ್ಲ. ಒಂದ್ ಸ್ವಲ್ಪ ಹೊತ್ತು ಕುತ್ಕೊಂಡು ಬಂದಿರುವಂತ ಎಲ್ಲಾ ಮೆಸೇಜಸ್ಗೂ ರಿಪ್ಲೈ ಕೊಟ್ಟೆ. ಸೊ ಇನ್ನ ಈ ವರ್ಷ ನನಗೆ ಫ್ರೆಂಡ್ ಸರ್ಕಲ್ ಸ್ವಲ್ಪ ಜಾಸ್ತಿ ದೊಡ್ಡದಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ನಮ್ಮ ಮದುವೆ ದಿನಕ್ಕೆ ವಿಶ್ ಮಾಡಿದಂತ ಪ್ರತಿಯೊಬ್ಬರಿಗೂ ಈ ಒಂದು ವಿಡಿಯೋದ ಮೂಲಕ ಮತ್ತೊಮ್ಮೆ thank you ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸೊ ಎಲ್ಲ ಕೆಲಸನೂ ಮುಗಿಸಿ ಸ್ಕಂದನ ಸ್ಕೂಲಿಂದ ಕರ್ಕೊಂಡು ಬಂದು ಊಟ ಎಲ್ಲ ಮುಗಿಸಿ ಮಧ್ಯಾಹ್ನ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಹಾಗೆ ಇವತ್ತಿಂದ ನಾನು ರಾಘವೇಂದ್ರ ಸ್ತುತಿನ ಬರೆಯಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಕ್ಚುಲಿ ಬೆಳಗ್ಗೆನೆ ಬರೆಯೋಣ ಅಂತ ಅನ್ಕೊಂಡೆ, ಟೈಮ್ ಸಾಕಾಗಿಲ್ಲ. ಹಾಗಾಗಿ ಇವತ್ತು ಸಂಜೆಯಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಒಂದು ಹೊಸ ನೋಟ್ ಬುಕ್ ನ ತಗೊಂಡ್ ಬಂದು ಮೊದಲನೇದಾಗಿ ಅದಕ್ಕೆ ಪೂಜೆನ ಮಾಡ್ತಾ ಇದ್ದೀನಿ. ಯಾಕೋ ಗೊತ್ತಿಲ್ಲ, ಇವತ್ತಿನ ದಿನನೇ ಈ ಒಂದು ರಾಘವೇಂದ್ರ ಸ್ತುತಿನ ಬರೀಲಿಕ್ಕೆ ಸ್ಟಾರ್ಟ್ ಮಾಡ್ಬೇಕು ಅಂತ ಅನ್ನಿಸ್ತು. ನಂತರ ಗೊತ್ತಾಗಿದ್ದು ನಂಗೆ ಇವತ್ತು ಬುದ್ಧ ಪೂರ್ಣಿಮೆ ಅಂತ. ಸೊ ಒಳ್ಳೆ ದಿನ, ಇವತ್ತೇ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಈ ವರ್ಷ ಕೆಲವೊಂದಷ್ಟು ವಿಚಾರಗಳಿಂದ ತುಂಬಾನೇ ಹಿಂಸೆ, ನೋವು, ಸಂಕಟನ ಅನುಭವಿಸ್ತಾ ಇದ್ದೀನಿ. ಅದು ಯಾವ ರೀತಿ ಅಂತ ಅಂದ್ರೆ ಯಾರ ಹತ್ರನೂ ಹೇಳ್ಕೊಳಕ್ ಆಗ್ತಾ ಇಲ್ಲ. ಕೆಲವೊಂದಷ್ಟು ವಿಚಾರಗಳನ್ನ ಯೋಚನೆ ಮಾಡಬಾರ್ದು, ಆದಷ್ಟು ಅದರಿಂದ ಹೊರಗೆ ಬರಬೇಕು ಅಂತ ತುಂಬಾನೇ ಟ್ರೈ ಮಾಡ್ತಾ ಇದ್ದೀನಿ. ಒಮ್ಮೊಮ್ಮೆ ಅಂತೂ ಮಧ್ಯರಾತ್ರಿ ಎಚ್ಚರ ಆದ್ರೆ ನಿದ್ದೆನೇ ಬರೋದಿಲ್ಲ. ಸೊ ಇದೆಲ್ಲದಕ್ಕೂ ಪರಿಹಾರ ಕೊಡ್ಬೇಕಾಗಿರೋದು ಅಂದ್ರೆ ನಾನು ನಂಬಿರೋ ಅಂತ ರಾಘವೇಂದ್ರ ಸ್ವಾಮಿಗಳು. ಅವರಲ್ಲೇ ಒಂದಷ್ಟು ಬೇಡಿಕೆಗಳನ್ನ ಇಡ್ತಾ ಇದ್ದೀನಿ. ಆದಷ್ಟು ಬೇಗ ನಾನು ನಂಬಿರುವಂತ ರಾಯರು ಎಲ್ಲದಕ್ಕೂ ಒಂದು ಪರಿಹಾರನ ಕೊಡ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ನ ಈ ಒಂದು ರಾಯರ ಸ್ತುತಿನ ಡೈಲಿ ಒಂದು ಪೇಜಷ್ಟು ಬರೀಬೇಕು ಅಂತ ಅನ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಟೈಮ್ ಇದ್ರೆ ಬೆಳಗ್ಗೆ, ಇಲ್ಲ ಸಂಜೆ ಟೈಮ್ ಇದ್ರೆ ಸಂಜೆ ಹೊತ್ತಲ್ಲಿ ಬರೀತಾ ಇದ್ದೀನಿ. ನಿಜವಾಗ್ಲೂ ಈ ಒಂದು ರಾಘವೇಂದ್ರ ಸ್ತುತಿನ ಬರೆಯಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಒಂದಷ್ಟು ಸ್ವಲ್ಪ ಮೈಂಡ್ಗೆ ಸ್ಟ್ರೆಸ್ ಕಮ್ಮಿ ಆಗ್ತಾ ಇದೆ ಅಂತಾನೆ ಹೇಳ್ಬಹುದು. ಮನುಷ್ಯನಿಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ನೆಮ್ಮದಿ ಮತ್ತೆ ಆರೋಗ್ಯ. ನಮ್ಮ ಹತ್ರ ಎಷ್ಟೇ ಆಸ್ತಿ, ಅಂತಸ್ತು, ಐಶ್ವರ್ಯ ಇದೆ ಅಂತ ಅಂದ್ರೂ ಕೂಡ ಅದನ್ನ ನಾವು ನೆಮ್ಮದಿಯಿಂದ ಅನುಭವಿಸಕ್ಕಾಗ್ತಾ ಇಲ್ಲ ಅಂತ ಅಂದ್ರೆ ನಮ್ಮ ಹತ್ರ ಏನಿದ್ರು ಎಷ್ಟಿದ್ರು ವೇಸ್ಟ್ ಅಂತ ಅನಿಸ್ಬಿಡುತ್ತೆ. ನಾನು ಯಾವಾಗ್ಲೂ ರಾಯರ ಹತ್ರ ಕೇಳ್ಕೊಳ್ಳೋದು ಎರಡೇ, ಒಂದು ಆರೋಗ್ಯ, ಮತ್ತೊಂದು ನೆಮ್ಮದಿ. ಸೊ ದೇವರು ನಾವು ಕೇಳಿದ್ದನ್ನ ಅಷ್ಟು ಈಸಿಯಾಗಿ ಕೊಡೋದಿಲ್ಲ. ಅದಕ್ಕಾಗಿ ಕೆಲವೊಂದಷ್ಟು ಹರಕೆಗಳು, ಬೇಡಿಕೆಗಳಂತ ಇದ್ದೇ ಇರುತ್ತೆ. ಅದಕ್ಕೋಸ್ಕರನೇ ಇವತ್ತಿಂದ ನಾನು ರಾಘವೇಂದ್ರ ಸ್ತುತಿನ ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನನಗೆ ಮನುಷ್ಯರ ಮೇಲಿನ ನಂಬಿಕೆಗಿಂತ ನಾನು ನಂಬಿರೋಂಥ ರಾಯರ ಮೇಲೆ ನನಗೆ ನಂಬಿಕೆ ಜಾಸ್ತಿ. ರಾಯರು ಯಾವತ್ತಿದ್ರೂ ನಮ್ಮನ್ನು ಕಾಪಾಡ್ತಾರೆ, ಇಲ್ಲಿವರೆಗೂ ಕಾಪಾಡ್ಕೊಂಡು ಬಂದಿದ್ದಾರೆ. ಇನ್ ಮುಂದೆನೂ ನಮ್ಮನ್ನ ಇದೇ ರೀತಿಯಾಗಿ ಕಾಪಾಡ್ತಾರೆ ಅನ್ನೋ ಬಲವಾದ ನಂಬಿಕೆ ಇದೆ. ಇನ್ನು Anniversary ಅಂತ ಹೇಳ್ಬಿಟ್ಟು ನಾವು ಮೂರು ಜನ ಒಂದೇ ಕಲರ್ ಕಾಂಬಿನೇಷನ್ ಬಟ್ಟೆನ ತಗೊಳ್ಳೋಣ ಅಂತ ಅನ್ಕೊಂಡ್ವಿ. ಫೋಟೋದಲ್ಲಿ ನೋಡುವಾಗ ಒಂದೇ ತರ ಕಾಣಿಸ್ತಾ ಇತ್ತು, ಬಟ್ ಇದನ್ನ ನಾವು ಕಪಲ್ ಡ್ರೆಸ್ ಆಗಿ ಆರ್ಡರ್ ಮಾಡಿಲ್ಲ, ಸಪರೇಟ್ ಸಪರೇಟ್ ಆಗಿ ಆರ್ಡರ್ ಮಾಡಿದ್ದು. ಸೊ ಚೆನ್ನಾಗಿದೆ, ಒಂದೇ ತರ ಇರುತ್ತೆ ಅಂತ ಹೇಳಿ ಆರ್ಡರ್ ಮಾಡಿದೆ. ಸೊ ಬಂದ್ಮೇಲೆ ಸ್ವಲ್ಪ ಕಲರಲ್ಲಿ ವೇರಿಯೇಷನ್ ಅನ್ನಿಸ್ತಾ ಇತ್ತು. ಹಸ್ಬೆಂಡು ಪರವಾಗಿಲ್ಲ, ಇನ್ನೇನು ರಿಟರ್ನ್ ಕಳಿಸೋದು, ಹೆಚ್ಚು ಟೈಮ್ ಬೇರೆ ಇಲ್ವಲ್ಲ, ಹಾಗಾಗಿ ಇದನ್ನೇ ಹಾಕೊಳ್ಳೋಣ ಅಂತ ಹೇಳಿದ್ವಿ. ಸೊ ನಂದು ಸ್ಕಂದಂದು ನೋಡ್ತಾ ಇದ್ದೀರಲ್ಲ, ಆಲ್ಮೋಸ್ಟ್ ಮ್ಯಾಚ್ ಆಗ್ತಾ ಇದೆ. ಹಸ್ಬೆಂಡು ಸ್ವಲ್ಪ ಕಲರ್ ವೇರಿಯೇಷನ್ ಇದೆ. ನಾನು ಒಂದು ಸೈಜ್ ದೊಡ್ಡದೇ ತರಿಸ್ಕೊಂಡಿದ್ದೆ. ನಾರ್ಮಲಿ ಎಲ್ ಸೈಜ್ ತಗೊಳ್ತೀನಿ, ಇದನ್ನ ಎಕ್ಸೆಲ್ ತರಿಸ್ಕೊಂಡಿದ್ದೆ. ಹಾಗಾಗಿ ಸ್ವಲ್ಪ ಲೂಸ್ ಲೂಸ್ ತರ ಅನ್ನಿಸ್ತಾ ಇತ್ತು. ಇನ್ನು ಫಿಟ್ಟಿಂಗ್ ಮಾಡ್ಕೊಳ್ಳೋ ಕೂಡ ನನಗೆ ಟೈಮ್ ಇರಲಿಲ್ಲ. ಇನ್ನು ನಾನು ಮತ್ತೆ ಹಸ್ಬೆಂಡ್ ವೇರ್ ಮಾಡಿರುವಂಥ ಶರ್ಟ್ನ ತರಿಸಿದ್ದು ಅಮೆಜಾನ್ನಲ್ಲಿ. ಸ್ಕಂದಂದು ಬಂದು ಝುಡಿಯೋದಲ್ಲಿ ತಗೊಂಡಿರುವಂಥದ್ದು. ಸೊ ಅವನದು ಮ್ಯಾಚ್ ಆಯಿತು, ಹಾಗಾಗಿ ಇದನ್ನ ಮ್ಯಾಚ್ ಮಾಡೋಣ ಅಂತ ಹೇಳಿ ಈ ತರ ಒಂದು ಡ್ರೆಸ್ನ ತಗೊಂಡ್ವಿ. ಸೊ ಹೇಗಿದೆ ಈ ಒಂದು ಡ್ರೆಸ್ ಕಾಂಬಿನೇಷನ್ ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಇನ್ನು ನಮ್ಮ ನಾದ್ನಿ ಕೇಕ್ ತೊಗೊಂಡು ಬಂದಿದ್ರು. ಕೇಕ್ ಕಟಿಂಗ್ ಮುಗಿಸಿ ನಾವು ಊಟಕ್ಕೆ ಅಂತ ಆಚೆ ಹೋದ್ವಿ. ಇನ್ನು anniversary ಬರ್ಡೇ ಅಂತ ಅಂದಮೇಲೆ ಚಿಕ್ಕದಾಗಿ ಮನೇಲಿ ಒಂದು ಕೇಕ್ ಕಟಿಂಗ್ ಸೆಲೆಬ್ರೇಷನ್ನ ಮುಗಿಸಿ ಎಲ್ಲರೂ ಊಟಕ್ಕೆ ಅಂತ ಆಚೆ ಹೋಗ್ತೀವಿ. ಪ್ರತಿ ವರ್ಷ ನಮ್ಮ anniversary ಬರ್ಡೇಗಳು ಇದೇ ರೀತಿಯಾಗಿ ಸೆಲೆಬ್ರೇಷನ್ ಆಗುತ್ತೆ. ಸೊ ನಾವಿವತ್ತಿನ ರಾತ್ರಿ ಊಟಕ್ಕೆ ಹೋಟೆಲ್ ದ್ವಾರಕಾ ಗ್ರ್ಯಾಂಡ್ಗೆ ಹೋಗಿದ್ವಿ. ಇದು ನಮ್ಮನೆ ಹತ್ರನೇ ಇದೆ, ತುಂಬ ಹತ್ರ. ಕುಮಾರಸ್ವಾಮಿ ಲೇಔಟಲ್ಲಿ ಇದೆ, ದಯಾನಂದ್ ಸಾಗರ್ ಕಾಲೇಜ್ ಆಪೋಸಿಟೇ ಬರುತ್ತೆ. ರಾತ್ರಿ ಹೊತ್ತಲ್ವಾ, ತುಂಬಾ ದೂರ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ಮನೆಗೆ ಹತ್ರ ಇರುವಂತ ಹೋಟೆಲ್ಗೆ ಹೋಗಿದ್ವಿ. ಗ್ರೌಂಡ್ ಫ್ಲೋರಲ್ಲಿ ಸೆಲ್ಫ್ ಸರ್ವಿಸ್ ಇದೆ, ಫಸ್ಟ್ ಫ್ಲೋರಲ್ಲಿ ಸರ್ವಿಸ್ ಹಾಲ್ ಇದೆ. ಈ ಒಂದು ಸರ್ವಿಸ್ ಹಾಲ್ಗೆ ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಗ್ರೌಂಡ್ ಫ್ಲೋರಲ್ಲಿ ಇರುವಂಥ ಹೋಟೆಲ್ಗೆ ನಾವು ಒಂದೆರಡು ಮೂರು ಸಲ ವಿಸಿಟ್ ಮಾಡಿದ್ವಿ. ಟೇಸ್ಟ್ ವೈಸ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿರುತ್ತೆ.
ನೋಡ್ತಾನ ನೋಡ್ರಿ, ಮೊಬೈಲ್ ಎಷ್ಟು ನೀಟಾಗಿ ನೋಡ್ತಾನೆ.
ಈ ಥರ ಆಚೆ ಊಟಕ್ಕೆ ಹೋದಾಗೆಲ್ಲ ಯೂಶಲ್ ಆಗಿ ನಾವು ನಾರ್ತ್ ಇಂಡಿಯನ್ ಫುಡ್ನ ಹೆಚ್ಚಾಗಿ ಪ್ರಿಫರ್ ಮಾಡ್ತೀವಿ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಮನೆಗೆ ಹೋದ್ಮೇಲೆ ಯಾವುದೇ ರೀತಿಯಾದ ವಿಡಿಯೋ ಶೂಟ್ ಮಾಡಲಿಲ್ಲ ನಾನು. ನೋಡಿದ್ರಲ್ಲ, ಇವತ್ತಿನ ನಮ್ಮ anniversary ಡೇ ಸೆಲೆಬ್ರೇಷನ್ ಈ ರೀತಿಯಾಗಿತ್ತು. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದಾದ್ರೂ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ತಕ್ಷಣಕ್ಕೆ ಹೋಗಿ ನನ್ನ ವಿಡಿಯೋಸ್ನ ನೋಡ್ಬೋದು. ಇನ್ನೂ ಯಾರೆಲ್ಲ ನನ್ನ ಹಳೆ ವಿಡಿಯೋಸ್ ನೋಡಿಲ್ವೋ ಪ್ಲೀಸ್ ದಯವಿಟ್ಟು ಹೋಗಿ ನೋಡ್ಕೊಂಡು ಬನ್ನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thanks for watching.